ಬಂಧುಗಳೇ, ಎಲ್ಲರಿಗೆ ನಮಸ್ಕಾರಗಳು. ನಾನು ನಿಮ್ಮ ಇಕ್ಬಾಲ್ ಅನ್ಸಾರಿ, ಮಾಜಿ ಸಚಿವ ಮಾತಾಡ್ತಾ ಇದ್ದೀನಿ. ಬಂಧುಗಳೇ, ಇರ್ಕಲ್ಗಡ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಹಳ್ಳಿಯಲ್ಲಿ ಇರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರೇ, ಅಭಿಮಾನಿಗಳೇ, ಮುಖಂಡರುಗಳೇ ಹಾಗೂ ಲೇಬಗೇರಿ ಜಿಲ್ಲಾ ಪಂಚಾಯತಿ ಭಾಗದಲ್ಲಿ ಬರ್ತಕ್ಕಂಥ ಎಲ್ಲ ಗ್ರಾಮಗಳು, ಅಲ್ಲಿರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ಅಭಿಮಾನಿಗಳು, ಕಾರ್ಯಕರ್ತರು, ತಮ್ಮಲ್ಲಿ ನಾನು ವಿಷಯವನ್ನು ತಿಳಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಗಂಗಾವತಿಯಿಂದ ಯಾರಾದರೂ ಕಾಂಗ್ರೆಸ್ ಮುಖವಾಡ ಹಾಕಿಕೊಂಡು ಹಿಂದೆ 10 ತಿಂಗಳ ಹಿಂದೆ MLA election ಏನು ಹೋಯಿತು, ಆ MLA ಎಲೆಕ್ಷನ್ನಲ್ಲಿ ಜನಾರ್ದನ್ ರೆಡ್ಡಿ ಪರ KRPPಗೆ ಮಾಡಿರ್ತಕ್ಕಂಥ, ಕಾಂಗ್ರೆಸ್ನಲ್ಲಿ ಇದ್ದುಕೊಂಡು ಕಾಂಗ್ರೆಸ್ಸಿಗೆ ಮೋಸ ಮಾಡಿರ್ತಕ್ಕಂಥ ಮತ್ತು ಜನಾರ್ದನ್ ರೆಡ್ಡಿ ಜೊತೆಗೆ ದುಡ್ಡಿಗೆ ಡೀಲಾಗಿ ಈ ಭಾಗದಲ್ಲಿ ಕಾಂಗ್ರೆಸ್ಗೆ ಸೋಲಿಸಿರ್ತಕ್ಕಂಥ ಯಾವುದೇ ವ್ಯಕ್ತಿಗಳು ತಮ್ಮ ಭಾಗದಲ್ಲಿ ಬಂದು ಕಾರ್ಯಕ್ರಮಗಳನ್ನಾಗಲಿ ಮೀಟಿಂಗ್ಗಳನ್ನಾಗಲಿ ಮಾಡಿದ ಸಂದರ್ಭದಲ್ಲಿ ತಮ್ಮಗಳನ್ನು ಕರೆದರೆ ದಯಮಾಡಿ ತಾವು ಅದಕ್ಕೆ ಯಾರು ಹೋಗದಿರಿ, ಹೋಗಕ್ಕೆ ಹೋಗಬೇಡಿ. ಯಾಕಂದರೆ ಅವರು ಯಾರಾದರೂ ಏನು ಬರ್ತಾರಲ್ಲ ಗಂಗಾವತಿಯಿಂದ, ಅವರೆಲ್ಲರೂ ಶಾಶ್ವತ BJPಗರು. ಅವರ ಜೀವನದ ಇತಿಹಾಸದಲ್ಲಿ ಅವ್ರು ಕಾಂಗ್ರೆಸ್ಸಿಗೇನೆ ಮಾಡಿಲ್ಲ. ನಾಮಕವಾಸ್ತೆ ಕಾಂಗ್ರೆಸ್ನಲ್ಲಿರ್ತಾರೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ಅವರಿಗೆ ನಿಗಮ ಮಂಡಳಿಗಳ ಅಧ್ಯಕ್ಷ ಸ್ಥಾನಗಳನ್ನು ಬೇಕು ಮತ್ತು ಅಧಿಕಾರ ಬೇಕು. ಅದಾದ ನಂತರ ಚುನಾವಣೆ ಬಂದರೆ ಕಾಂಗ್ರೆಸ್ಸಿನ ಅಭ್ಯರ್ಥಿ ವಿರೋಧವಾಗಿ ಕೆಲಸ ಮಾಡಿ ಅವರ ಅಭ್ಯಾಸವಾಗಿದೆ. ಇದಕ್ಕೆ ಅವರ ಗಂಗಾವತಿಯಲ್ಲಿರ್ತಕ್ಕಂಥ ಕಾಂಗ್ರೆಸ್ಸಿನ ಮುಖವಾಡ ಹಾಕ್ಕೊಂಡೇನಿದಾರಲ್ಲ, ಇಡೀ ಅವರ ಕುಟುಂಬ ಸಮೇತ ಎಲ್ಲರೂ ಸೇರಿ KRPPಗೆ ಮಾಡಿದ್ದಾರೆ ಹಿಂದಿನ 2023ನೇ MLA ಎಲೆಕ್ಷನ್ನಲ್ಲಿ. ಹಾಗಾಗಿ ಬಂಧುಗಳು, ಅವ್ರು ಯಾರು ಬಂದರೂ ಸಹಿತ ತಾವು ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಏನಿದ್ದರೂ ಸಹಿತ ನೇರವಾಗಿ ನನಗೆ ಸಂಪರ್ಕ ಮಾಡಿ. ಚುನಾವಣೆಯಲ್ಲಿ ನಾವೆಲ್ಲರೂ ಕಾಂಗ್ರೆಸ್ ಪಕ್ಷದ ಪರವಾಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಅದರ ಬಗ್ಗೆ ವಿವರ ನಿಮಗೆ ಬೇಕಂದರೆ ನೀವು ನಮ್ಮನ್ನು ಸಂಪರ್ಕ ಮಾಡಬಹುದು ಅಂತೇಳಿ ತಮ್ಮಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ತಮ್ಮೆಲ್ಲರಿಗೆ ಧನ್ಯವಾದಗಳು.